ಸಾಧನೆಗೈದ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಕಾರ್ಯಕ್ರಮ. ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ಹುಬ್ಬಳ್ಳಿ ನಗರದ ಅನುಷಾ ಕ್ಯಾರ್ಕಟ್ಟಿ ಎಂಬ ವಿದ್ಯಾರ್ಥಿನಿ PUC ಪರೀಕ್ಷೆಯಲ್ಲಿ 93% ಅಂಕ ಪಡೆದು ನೀಟ್ ಪರೀಕ್ಷೆಯಲ್ಲಿ 393ನೇ ರ್ಯಾಂಕ್ ಬಂದಿದ್ದು, ಮುಂದಿನ MBBS ವಿದ್ಯಾಭ್ಯಾಸಕ್ಕೆ ತಯಾರಿ ನಡೆಸುತ್ತಿದ್ದರೆ, ಇತ್ತ ಋತಿಕಾ ಮಾಲಗತ್ತಿ ಎಂಬ ವಿದ್ಯಾರ್ಥಿನಿ PUC ಪರೀಕ್ಷೆಯಲ್ಲಿ ಒಳ್ಳೆಯ ಸಾಧನೆ ಮಾಡಿ ಮಾಸ್ಟರ್ ಆಫ್ ಡಿಗ್ರಿ ಮಾಡಲು ಹುಬ್ಬಳ್ಳಿಯಿಂದ ದಿನಾಂಕ 12/7/2025ರಂದು ಇನ್ನೂ ಹೆಚ್ಚಿನ ವ್ಯಾಸಂಗಕ್ಕಾಗಿ ಆಸ್ಟ್ರೇಲಿಯಾ ದೇಶಕ್ಕೆ ತೆರಳುತ್ತಿದ್ದಾರೆ. ಇವರ ಈ ಸಾಧನೆಯನ್ನು ಗುರುತಿಸಿದ ಹುಬ್ಬಳ್ಳಿ ನಗರದ 3000 ಮಠದ ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮೀಜಿಯವರಿಂದ ಸಾಧನೆಗೈದ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಹಾಗೂ ಆಶೀರ್ವಾದ ಕಾರ್ಯಕ್ರಮವನ್ನು 3000 ಮಠದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸ್ವಾಮೀಜಿಯವರು ವಿದ್ಯಾರ್ಥಿನಿಯರಿಗೆ ಆಶೀರ್ವದಿಸಿ ಮಾಧ್ಯಮದ ಮುಂದೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ನಮ್ಮ ಸಮಾಜದಲ್ಲಿ ಇರುವಂಥ ನಮ್ಮ ರಾಜೇಂದ್ರ ಮಾಲಗತ್ತಿ ಅಂತೇಳಿ ಮಣ್ಣಾರದಂಥವ್ರ ಮಗಳು ನಮ್ಮ ಋತಿಕಾ ಮಾಲಗತ್ತಿ ಅವರು. ಸೊ ಆ ಹೈಯರ್ ಸ್ಟಡಿಗೆ ಮೆಲ್ಬೋರ್ನ್ ಸಿಟಿಗೆ ಮೊನಸಾ ಯೂನಿವರ್ಸಿಟಿ ಅಂತ ಹೇಳಿ. ಸೊ ಈ ಇನ್ನೊಂದು ಒಂದು 10 ಡೇಸಲ್ಲಿ ಹುಬ್ಳಿಯಿಂದ ಆಸ್ಟ್ರೇಲಿಯಾಗೆ ಹೊಂಟಿದ್ದಾರೆ, ಪ್ರಯಾಣ ಬೆಳೆಸಿದ್ದಾರೆ. ಸೊ ಅದಕ್ಕೆ ಉನ್ನತ ಶಿಕ್ಷಣಕ್ಕೆ ಊರಲ್ಲಿ 2 ವರ್ಷ ನಿರಂತರವಾಗಿ ಅವರು ಸ್ಟಡಿ ಮಾಡಿ ಇವತ್ತು 93% ಬೋರ್ಡಲ್ಲಿ ತೆಗೆದಿದ್ದಾರೆ. ಆಮೇಲೆ ನೀಟಲ್ಲಿ 393 ತೊಗೊಂಡಿದ್ದಾರೆ ಸುಮಾರು. ಅದು ಖುಷಿಯಾಗಿ ನಿಮಿತ್ತ ತಮ್ಮ ನಿಮ್ಮ ಒಂದು ಅಮೃತ ಹಸ್ತದಿಂದ ಅವ್ರಿಗೆ ಆಶೀರ್ವಾದ ಮಾಡಿ ತಮ್ಮ ಶಿಕ್ಷಣಕ್ಕೆ ಒಂದು ಒಳ್ಳೆದನ್ನ ನಿಮ್ಮ ಇದರಿಂದ ಆಗಲಿ ಅಂತೇಳಿ ಸ್ವಾಮಿಯವರೇ ಆಶೀರ್ವಾದ ಮಾಡ್ಬೇಕಂತೇಳಿ ಕೇಳ್ಕೊತೀನಿ.
ಆಯ್ತು. ಹೆಣ್ಮಕ್ಳು PUC ಆದ ನಂತರ ಆದಷ್ಟು ಏನಿದೆ PCMB ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿನಲ್ಲಿ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವರು ಕೂಡ ಡಾಕ್ಟರ್ ಆಗಬೇಕು ಅಥವಾ ಎಂಜಿನಿಯರ್ ಆಗಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ಅವರು ಅಧ್ಯಯನ ಮಾಡ್ತಾ ಇರ್ತಾರೆ. ಪಾಲಕರದು ಅಲ್ಲಿ ಅಡ್ವೈಸ್ ಇರ್ಬೋದು, ಇರಲಿಕ್ಕಿಲ್ಲ, ಆದರೆ ಅವರೇ ಚೆನ್ನಾಗಿ ಅದನ್ನು ಸಾಧನೆ ಮಾಡಿ ತೋರಿಸ್ತಾರೆ. ಪಾಲಕರು ತುಂಬ ಚೆನ್ನಾಗಿ ಪ್ರೋತ್ಸಾಹಿಸ್ತಾ ಇರ್ತಾರೆ. ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ ಅಷ್ಟೇ ಕಲೀಲಿಕ್ಕೆ ಅವ್ರು ಇಷ್ಟಪಡೋದಿಲ್ಲ ಅಂತ ಅಲ್ಲ, ಇಷ್ಟಪಡ್ತಾರೆ. ಆದರೆ ಹೊರದೇಶಕ್ಕೂ ಕೂಡ ನಾವು ಹೋಗಿ ಕಲಿಯಬೇಕು ಎಂಬ ಮಹತ್ವಾಕಾಂಕ್ಷೆ ಇಟ್ಕೊಂಡು ಅವರು ಮೆರಿಟನ್ನು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಹೀಗಾಗಿ ಯಾವುದೇ ಸಬ್ಜೆಕ್ಟ್ನಲ್ಲಿ ಹೆಣ್ಮಕ್ಳು ತುಂಬ ಚೆನ್ನಾಗಿ ಸಾಧನೆ ಮಾಡ್ತಾ ಇದ್ದಾರೆ. ಇವತ್ತು ಅನುಷಾ ಅವರು ಮಂಗಳೂರು ಎಕ್ಸ್ಪರ್ಟ್ ಕಾಲೇಜ್ನಲ್ಲಿ PU ಕಾಲೇಜ್ನ ಮುಗಿಸಿ ಈಗ ಅವರು ಮೆಡಿಕಲಿಗೆ ಹೋಗಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡಿದ್ದಾರೆ. ನೀಟ್ನಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಅವರಿಗೆ ಮೆಡಿಕಲ್ ಸೀಟು ಕೂಡ ಸಿಗ್ತಿದೆ, ಡಾಕ್ಟ್ರು ಕೂಡ ಆಗ್ತಾರೆ, ಎರಡು ಮಾತಿಲ್ಲ. ಹಾಗೇನೆ ನಮ್ಮ ಋತಿಕಾ ಅವರು, ಅವ್ರದ್ದು ಇವ್ರಿಗಿಂತ ವಿಭಿನ್ನವಾದಂಥದ್ದು. ಅವರು ಆರ್ಟ್ಸ್ಗೆ ಹೋಗ್ತಾ ಇಲ್ಲ, ಕಾಮರ್ಸ್ಗೆ ಹೋಗ್ತಾ ಇಲ್ಲ, ಡಾಕ್ಟರ್ ಆಗಬೇಕು ಅಂತ ಇಲ್ಲ, ಇಂಜಿನಿಯರ್ ಆಗಬೇಕು, ಸೈಕಾಲಜಿ ಅವ್ರ ಸಬ್ಜೆಕ್ಟು. ಇದು ಬಹಳ ವಿಭಿನ್ನವಾದಂಥ ಒಂದು. ನೋಡಿ ಎಷ್ಟು ಚೆನ್ನಾಗಿ ಹೆಣ್ಮಕ್ಳು ಯೋಚನೆ ಮಾಡ್ತಾರೆ. LLB ಓದ್ತಾರೆ, ವಕೀಲರಾಗ್ತಾರೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ. ಆದ್ರೆ ಅದಕ್ಕಿಂತ ವಿಭಿನ್ನವಾಗಿ ಸೈಕಾಲಜಿ ಕಲಿಬೇಕು ಅಂತ ಬಹಳ ಸಂತೋಷ ಆಗ್ತದೆ. ನಮ್ಮ ದೇಶದ ಒಂದು ಮನೋಶಾಸ್ತ್ರ ಏನಿದೆ ಅದನ್ನ ಅಭ್ಯಾಸ ಮಾಡೋದರ ಜೊತೆಗೆ ಬಹುಶಃ ಕಂಪ್ಯಾರಿಟಿವ್ ಅಲ್ಲಿ ಆ ದೇಶದಲ್ಲಿ ಆ ಸೈಕಾಲಜಿ ಸ್ಟಡಿ ಮಾಡಿದರೆ ಹೇಗಿರ್ತದೆ, ಅದು ಬಹುಶಃ ನಮ್ಮ ದೇಶಕ್ಕೆ ಬಂದ ನಂತರ ಅದು ತುಂಬ ಬಹಳ ಒಳ್ಳೆ ಸೇವೆ ಕೊಡಲಿಕ್ಕೆ ಸಾಧ್ಯ ಇದೆ. ಇವತ್ತು ಒಬ್ಬ ಮನೋ ವೈದ್ಯ ಏನಿದ್ದಾನೆ ಅವನು ಇವತ್ತು ಕೆಲಸ ಮಾಡಬೇಕಾದ್ರೆ ಸೈಕಾಲಜಿ ಸ್ಟಡಿ ಮಾಡಬೇಕಾಗ್ತದೆ. ಎಷ್ಟೋ ಜನ ಮನೋರೋಗಿಗಳಿರ್ತಾರೆ, ಸೈಕಿಕ್ ಇರ್ತಾರೆ, ಅಂಥವ್ರೆಲ್ಲ ಸರಿದಾರಿ ತರಬೇಕಾದ್ರೆ ಇಂಥವ್ರು ಪ್ರಯತ್ನ ಇರ್ತದೆ. ಕ್ರೈಮ್ ಮಾಡ್ತಾರೆ ನಮ್ಮ ದೇಶದೊಳಗೆ ಎಷ್ಟೋ ಜನ, ಅದಕ್ಕೆ ಏನು ಕಾರಣ ಅಂತ ವೈಜ್ಞಾನಿಕವಾಗಿ ಸ್ಟಡಿ ಮಾಡುವಂಥ ಒಂದು ವ್ಯವಸ್ಥೆ ಸೈಕಾಲಜಿನಲ್ಲಿ ಇರ್ತದೆ. ಹಾಗಾಗಿ ಅವರು ಅದನ್ನು ಮಾಡೋದು ಸಮಾಜಕ್ಕೆ ಬಹಳ ದೊಡ್ಡ ಉಪಕಾರ ಮಾಡಿದಂಗೆ ಆಗ್ತದೆ. ಆದ್ದರಿಂದ ಮನೋರೋಗಿಗಳಿಗಿರ್ಬೋದು, ಅಪರಾಧಿಗಳಿಗಿರ್ಬೋದು, ಅವ್ರನ್ನೆಲ್ಲ ಸರಿದಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಇದೊಂದು ಬಹುದೊಡ್ಡ ಸಮಾಜ ಸೇವೆ ಆಗ್ತದೆ. ಹಾಗಾಗಿ ಇವರಿಬ್ಬರದು ಕೂಡ ವಿಭಿನ್ನವಾದ ದಾರಿ ಆದರೂ ಕೂಡ ಇವರಿಬ್ಬರದು ಸಮಾಜ ಸೇವೆಗೆ ತುಂಬ ರಿಲೇಟೆಡ್ ಆಗಿರ್ತಕ್ಕಂಥ ಕೋರ್ಸ್ಗಳಿವೆಲ್ಲ. ಹಾಗಾಗಿ ಇವರು ತುಂಬ ಚೆನ್ನಾಗಿ ಹೈಯರ್ ಎಜುಕೇಷನ್ನು ಅವ್ರ ಫೀಲ್ಡ್ನಲ್ಲಿ ಮಾಡಿ ಬರಲಿ. ಆ ಮೂಲಕ ಅವ್ರ ಸೇವೆ ನಮ್ಮ ನಾಡಿನ ಜನತೆಗೆ ಸಿಗುವಂತಾಗಲಿ. ಪಾಲಕರು ತುಂಬ ಚೆನ್ನಾಗಿ ಅವರನ್ನು ಪ್ರೋತ್ಸಾಹಿಸಿದ್ದಾರೆ, ಅವರ ತಂದೆ ತಾಯಿಗಳು. ಆದ್ದರಿಂದ ನಮಗೆ ತುಂಬ ಸಂತೋಷವಾಗುತ್ತೆ. ಈರ್ವರು ಹೆಣ್ಮಕ್ಕಳಿಗೆ, ಮಕ್ಕಳಿಗೆ ನಾವು ಶುಭ ಹಾರೈಸ್ತೀವಿ. ಅವರು ತಮ್ಮ ಫೀಲ್ಡ್ನಲ್ಲಿ ಸಕ್ಸಸ್ ಆಗಲಿ, ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೊಡಲಿ ಅಂತ ಹಾರೈಸ್ತೀವಿ.
ನಂತರ ವಿದ್ಯಾರ್ಥಿನಿಯರು ತಮ್ಮ ಮುಂದಿನ ವ್ಯಾಸಂಗದ ಬಗ್ಗೆ ಮತ್ತು ನಡೆದಂಥ ಸನ್ಮಾನ ಕಾರ್ಯಕ್ರಮದ ಹರ್ಷವನ್ನು ಮಾಧ್ಯಮದ ಎದುರು ಹಂಚಿಕೊಂಡರು.
ತಮ್ಮ ಹೆಸರು?
ಅನುಷಾ ಕ್ಯಾರ್ಕಟ್ಟಿ.
ಈ PUC ಮಾಡಿದ್ದಲ್ಲಿಂದ?
ಮಂಗಳೂರು expert college.
ಎಷ್ಟು ಅಂಕ ಪಡೆದಿದ್ರಿ?
ಬೋರ್ಡ್ಸ್ ಅಲ್ಲಿ 93%.
ಈಗ ನೀಟ್ ಆಗಿದೆ?
ಹಾ.
ನೀಟ್ ಏನಾಗಿದೆ ನಿಮ್ದು ರಿಸಲ್ಟ್?
393.
ಈಗ ಮುಂದಿನ ಅಭ್ಯಾಸಕ್ಕೆ ಏನ್ ಮಾಡ್ತಾ ಇದ್ರಿ, ಎಲ್ಲಿ ಹೋಗ್ತಾ ಇದ್ರಿ?
ಈಗ MBBS apply ಮಾಡ್ತೇನೆ ಕಾಲೇಜ್.
ಈಗ ಭವಿಷ್ಯದಲ್ಲಿ ಏನ್ ಮಾಡ್ಬೇಕಂತ ಪ್ಲಾನ್?
ಡಾಕ್ಟರ್.
ಡಾಕ್ಟರ್. ಸೊ ಯಾವ ಡಾಕ್ಟರ್?
ಗೈನಕಾಲಜಿಸ್ಟ್.
ಏನು ಮತ್ತೆ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಇನ್ನು ಕಲಿಯುವಂತ PUCಯಲ್ಲಿ ಬರುವಂತ ವಿದ್ಯಾರ್ಥಿ, ಅವ್ರಿಗೆ ಏನಾದ್ರು ಮೆಸೇಜ್ ಕೊಡ್ಬೇಕು ಮಾಡ್ತೀರಾ?
ಏನಿಲ್ಲ, ಜಸ್ಟ್ ಹಾರ್ಡ್ ವರ್ಕ್ ಮಾಡಬೇಕು.
ಡೈಲಿ ಎಷ್ಟು ತಾಸು ನೀವು ಅಭ್ಯಾಸ ಮಾಡ್ತಾ ಇದ್ರಿ?
6 to 7.
6 to 7 hours.
ಹಾ.
ತಮ್ಮ ಹೆಸರು?
ಕೃತಿಕಾ ಮಾನ್ಗತ್ತಿ.
ಯಾವ ಕಾಲೇಜಿಂದ PUC ಮಾಡಿದ್ದು?
ನಾ ವಿಲ್ಸನ್ ಕಾಲೇಜ್, ಮುಂಬೈ.
ಮುಂಬೈ. ಈಗ ಮುಂದೆ ಎಲ್ಲ ಪ್ರಯಾಣ ಆಗ್ತದೆ ನಿಮ್ದು?
ಈಗ ನಾನು ಸೈಕಾಲಜಿ ಕಲಿಯಾಕತ್ತೀನಿ. ಈಗ ನಾ ಮಾಸ್ಟರ್ಸ್ ಆಸ್ಟ್ರೇಲಿಯಾ ಒಳಗೆ.
ಏನು ಮುಂದೆ ಭವಿಷ್ಯದ ಫ್ಯೂಚರ್ ಪ್ಲಾನಿಂಗ್ ಏನಿದೆ?
ಸೈಕಾಲಜಿಸ್ಟ್ ಆಗ್ಬೇಕಂತಿದೆ, ಯಾಕಂದ್ರ ನಮ್ಮ ಕಂಟ್ರಿ ಒಳಗೆ ಭಾಳ ಮೆಂಟಲ್ ಹೆಲ್ತ್ ಅವೇರ್ನೆಸ್ ಇಲ್ಲ, ಮತ್ತು ಅದಕ್ಕಲ್ಲೇ ಸೈಕಾಲಜಿಸ್ಟ್ ಭಾಳ ಬೇಕು. ಈಗ ನಾನು ಮಾಡಿದ್ರೆ ಎಲ್ಲರೂ ನಂಗೆ ನೋಡಿ ಮೋಟಿವೇಟ್ ಆಗ್ಬೋದು.
ಅಭ್ಯಾಸ ಯಾವ ಥರ ಮಾಡ್ತಿದ್ರಿ? ಎಷ್ಟು ತಾಸು ಮಾಡ್ತಿದ್ರಿ?
ನಾನು ಬರೀ ಅಭ್ಯಾಸ ಮಾಡ್ಬೇಕು ಹಂಗೇನಿಲ್ಲ, ನಾನು ಭಾಳ ಬ್ಯಾಲೆನ್ಸ್ ಅಪ್ರೋಚ್ ಇದೆ. ಕಲ್ಚರಲ್ ಆ್ಯಕ್ಟಿವಿಟೀಸ್ನು ಮಾಡಬೇಕು ಹಂಗೈತಿ ನಂದು, ಯಾಕಂದ್ರೆ ಅಲ್ಲಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗ್ತೈತಿ. ಅದು ನಂದು ಅಪ್ರೋಚ್ ಇದೆ. ಅದಕ್ಕಲ್ಲೇ ನಾನು ಬ್ಯಾಲೆನ್ಸ್ಡ್ ಆಗಿ 3 ತಾಸು ಓದೋದು, ಎಲ್ಲ ಬೇರೆ ಥಿಂಗ್ಸು ಮಾಡೋದು ಬೇಕಂತ.
ಇಲ್ಲ, ಬಹಳಷ್ಟು ವೇ ಇದಾವು, ಅದನ್ನ ಬಿಟ್ಟೆಲ್ಲ ಇದನ್ನ ಯಾಕೆ ಸೆಲೆಕ್ಟ್ ಮಾಡಿ?
ನಂದು ಹುಬ್ಳಿ ಒಳಗಿದ್ದೆ, ಅವಾಗ್ಲಿಂತ್ರ ಇಂಟ್ರೆಸ್ಟ್ ಇತ್ತು ಹ್ಯೂಮನ್ ಬಿಹೇವಿಯರ್ ಒಳಗೆ. ಆದ್ರೆ ಇದು ಸಬ್ಜೆಕ್ಟ್ ಐತೆ ಅಂತ ನಂಗೆ ಗುರ್ತಿದ್ದಿಲ್ಲ. ಆಮೇಲೆ ನಾ ಪುಣೆ ಶಿಫ್ಟ್ ಆದ ಕೂಡಲೇ ಅಲ್ಲಿ ಎಕ್ಸ್ಪೋಜರ್ ಸಿಕ್ತ, ಆಮೇಲೆ ಗೊತ್ತಾಯ್ತು ಇದು ನಾ ಓದ್ಬೋದು. ಅದಕ್ಕಲ್ಲೇ ನಾನು ಇದು ಚೂಸ್
ಅಲ್ಲ, ಓನ್ ಚೂಸ್ ಮಾಡಿದ್ರೆ ಮನೇಲಿ ಯಾರಾದ್ರೂ ಸಜೆಸ್ಟ್ ಮಾಡಿದ್ರೆ?
ಇಲ್ಲ, ಮನೆ ಒಳಗೆ ಫ್ರೀಡಮ್ ಐತಿ, ಏನ್ ಬೇಕಂತ ಚೂಸ್ ಮಾಡಿ.
ಈಗ ಹೇಗೆ ಅನಿಸ್ತದೆ ಈಗ ಹಾಸ್ಟೆಲ್ ಹೋಗ್ಬೇಕಂದ್ರೆ?
ಭಾಳ ಗ್ರೇಟ್ಫುಲ್ ಅನ್ನಿಸ್ತೈತಿ.
ಇದು ಅಪಾರ್ಚುನಿಟಿ ಸಿಕ್ಕೈತಿ ಮತ್ತು ಎಲ್ಲರೂ ಸಪೋರ್ಟ್ನು ಮಾಡತ್ತಾರೆ.
ಬೇರೆ ವಿದ್ಯಾರ್ಥಿಗಳಿಗೆ ಏನಾದ್ರು ಮೆಸೇಜ್ ಕೊಡ್ತೀರಾ?
ಬ್ಯಾಲೆನ್ಸ್ಡ್ ಅಪ್ರೋಚೇ ಕೊಡ್ತೀನಿ, ಯಾಕಂದ್ರೆ ನಾನು ಅದು ಅಪ್ರೋಚ್ಲಿಂದ ಹೋಗ್ತೇನೆ. ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗ್ಬೇಕು, ಅದು ಭಾಳ ಇಂಪಾರ್ಟೆಂಟ್ ಇದೆ. ಅದಕ್ಕಲ್ಲೇ ಹಾಂ ಓದಬೇಕು ಮತ್ತು ಎಲ್ಲ ಬೇರೆ ಆ್ಯಕ್ಟಿವಿಟೀಸು ಇಂಪಾರ್ಟೆಂಟ್.
ಈಗ ತಾವೇನಾಗ್ಬೇಕು?
ಕೃತಿಕಾ ಅಣ್ಣ ಆಗ್ಬೇಕು.
ಅಣ್ಣ. ಹೇಗೆ ಏನ್ ಫೀಲ್ ಮಾಡ್ತಾ ಇದ್ರಿ ಇವತ್ತು ನೀವು?
ಭಾಳ ಪ್ರೌಡ್ ಅನಿಸ್ತೈತಿ, ಒಬ್ವಿಯಸ್ಲಿ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರೆ ನಮ್ಮ ಮನೆ ಒಳಗ ಮಾಸ್ಟರ್ ಡಿಗ್ರಿ ಅಂತ ಒಂದು ಯೂನಿಕ್ ಡಿಗ್ರಿ ಚೂಸ್ ಮಾಡಾಳಕಿ. ಸೈಕಾಲಜಿ ಭಾಳ ಉತ್ತಮವಾದ ಏನದು ಫೀಲ್ಡ್ ಆಫ್ ಸ್ಟಡಿ ಐತಿ. ಆಮೇಲೆ ಸ್ಕೋಪು ಭಾಳ ಐತಿ. ಹಿಂಗ ಫಸ್ಟ್ ನಮ್ದು ಜನ್ರೇಷನ್ ಒಳಗ ಹೊಂಟಾಳಕಿ ಹೊರದೇಶಕ್ಕೆ ಓದ್ಲಿಕ್ಕೆ. ಸೊ ಭಾಳ ಹೆಮ್ಮೆ ಅನಿಸ್ತೈತಿ.
ಅಲ್ಲ, ಇದು ಧಾರವಾಡದಲ್ಲಿ ಮೆಂಟಲ್ ಹಾಸ್ಪಿಟಲ್ ಇದೆ ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ಏನಾದ್ರು ಡಿಸಿಷನ್ ತಗೊಂಡಿದ್ರು ಅಥವಾ?
ಹಾಗೇನಿಲ್ರಿ, ಈಕಿ ಸಣ್ಣತ್ಲಿಂತ್ರ ಭಾಳ ಚುರುಕಿದ್ಲ. ಆಮೇಲೆ ಔಟ್ ಆಫ್ the box ಇದ್ಲ ಸಣ್ಣದ್ಲಿಂತ್ರ. ಸೊ ಅವ್ರ ಪರ್ಸನಾಲಿಟಿಗೆ ಸೂಟ್ ಆಗುವಂತದ ಒಂದ್ ಆಯ್ಕೆ ಮಾಡ್ಯಾಳ ಕೋರ್ಸ್ ಈಕಿ. ಸೊ ಅದ್ರ ತಕ್ಕಂಗ ಯಶಸ್ಸಿನೂ ಆಗತಾಳ, ಸೀಟು ಎಲ್ಲ ಸಿಕ್ಕೈತಿ. ಅದ ಹೇಳಲಿಕ್ಕೆ ಇಷ್ಟಪಡ್ತೈತಿ.
ನಮ್ಮ ಹೆಸರು?
ಸುಜಿತ್ ಅಂತ.